Omshanti. ಮುರಳಿ ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಹಳೆಯ ಪತಿತ ಜಗತ್ತಿನ ಬಗ್ಗೆ ನಿಮಗೆ ಬೇಹದ್ದಿನ ವೈರಾಗ್ಯ ಬರಬೇಕು. ಏಕೆಂದರೆ ನೀವೀಗ ಪಾವನರಾಗಬೇಕು. ನಿಮ್ಮ ಏರುವ ಕಲೆಯ ಮೂಲಕ ಸರ್ವರ ಕಲ್ಯಾಣ ಆಗುತ್ತದೆ. ನೀವೀಗ ಏರುವ ಕಲೆಗೆ ಹೋದರೆ ಸರ್ವರ ಕಲ್ಯಾಣ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಆತ್ಮ ತನಗೆ ತಾನೇ ಮಿತ್ರ, ಆತ್ಮ ತನಗೆ ತಾನೇ ಶತ್ರು ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ಸತ್ಯ ಮಿತ್ರತೆ ಏನಾಗಿದೆ? ಉತ್ತರ: ಒಬ್ಬ ಪರಮಾತ್ಮ ತಂದೆಯ ಶ್ರೀಮತದಂತೆ ಸದಾ ನಡೆಯುವುದೇ ಸತ್ಯವಾದ ಮಿತ್ರತೆ ಆಗಿದೆ. ಸತ್ಯ ಮಿತ್ರತೆ ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಪಾವನ ಆಗುವುದು ಮತ್ತು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುವುದು. ಈ ರೀತಿ ಮಿತ್ರರಾಗುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಸಂಗಮ ಯುಗದಲ್ಲಿ ಮಾತ್ರ ಆತ್ಮ ಸ್ವಯಂಗೆ ಸ್ವಯಂ ಮಿತ್ರ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ನೀನು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀಯ, ಹಗಲೆಲ್ಲ ಊಟ ಮಾಡಿ ಕಳೆದಿದ್ದೀಯ. Omshanti. ಹಾಗೆ ನೋಡಿದರೆ ಇದು ಭಕ್ತಿ ಮಾರ್ಗದ ಗೀತೆಯಾಗಿದೆ. ಇಡೀ ಜಗತ್ತಿನಲ್ಲಿ ಎಷ್ಟೆಲ್ಲಾ ಗೀತೆಯನ್ನು ಹಾಡುತ್ತಾರೋ ಅಥವಾ ಎಷ್ಟೆಲ್ಲಾ ಶಾಸ್ತ್ರವನ್ನು ಓದುತ್ತಾರೋ ಅಥವಾ ತೀರ್ಥಯಾತ್ರೆಗೆ ಹೋಗುತ್ತಾರೋ, ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಅಂದರೆ ಗೀತೆಯನ್ನು ಹಾಡುವುದು, ಶಾಸ್ತ್ರವನ್ನು ಓದುವುದು, ತೀರ್ಥಯಾತ್ರೆಗೆ ಹೋಗುವುದು, ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಜ್ಞಾನ ಮಾರ್ಗ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ, ಭಕ್ತಿ ಮಾರ್ಗ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ವೇದ, ಶಾಸ್ತ್ರ, ಉಪನಿಷತ್ ಮುಂತಾದದ್ದು ಭಕ್ತಿ ಮಾರ್ಗದಾಗಿದೆ. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯುತ್ತದೆ. ಪುನಃ ಅರ್ಧ ಕಲ್ಪದವರೆಗೂ ಜ್ಞಾನದ ಫಲ ಪ್ರಾಪ್ತಿಯಾಗುತ್ತದೆ. ಅಂದರೆ ಅರ್ಧ ಕಲ್ಪದವರೆಗೂ ಜ್ಞಾನದ ಫಲ ಇರುತ್ತದೆ. ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಕೆಳಗಡೆ ಇಳಿಯಲೇಬೇಕು. ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ಎಲ್ಲರೂ ಕೆಳಗಡೆ ಇಳಿಯುತ್ತಾರೆ. ಪುನಃ ಒಂದು ಜನ್ಮದಲ್ಲಿ ನೀವು ಏರುವ ಕಲೆಗೆ ಹೋಗುತ್ತೀರಾ. ಇದಕ್ಕೆ ಜ್ಞಾನ ಮಾರ್ಗ ಎಂದು ಕರೆಯಲಾಗುತ್ತದೆ. ಒಂದು ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಜ್ಞಾನದ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ದ್ವಾಪರ ಯುಗದಿಂದ ಯಾವ ರಾವಣ ರಾಜ್ಯ ಇದೆಯೋ ಈಗ ಆ ರಾವಣ ರಾಜ್ಯ ಸಮಾಪ್ತಿಯಾಗಿ ಪುನಃ ರಾಮರಾಜ್ಯದ ಸ್ಥಾಪನೆ ಆಗುತ್ತದೆ. ನಾಟಕದ ಅನುಸಾರ ಯಾವಾಗ ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗುತ್ತದೆಯೋ ಆಗ ಏರುವ ಕಲೆಯ ಮೂಲಕ ಸರ್ವರ ಕಲ್ಯಾಣ ಆಗುತ್ತದೆ. ಜ್ಞಾನ ಮಾರ್ಗದ ಇಂತಹ ಕೆಲವೊಂದು ಶಬ್ದ ಕೆಲವೊಂದು ಶಾಸ್ತ್ರದಲ್ಲಿ ಇದೆ. ಏರುವ ಕಲೆಯ ಮೂಲಕ ಸರ್ವರ ಕಲ್ಯಾಣ ಅನ್ನುವ ಮಾತು ಶಾಸ್ತ್ರದಲ್ಲಿ ಇದೆ. ಸರ್ವರಿಗೂ ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸಾಧು ಸಂತರಲ್ಲಿ ಅನೇಕ ಪ್ರಕಾರದ ಸಾಧು ಸಂತರಿದ್ದಾರೆ. ಜಗತ್ತಿನಲ್ಲಿ ಬಹಳಷ್ಟು ಮತಮತಾಂತರ ಇದೆ.
ಶಾಸ್ತ್ರದಲ್ಲಿ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಬರೆದಿದ್ದಾರೆ. ಶಂಕರಾಚಾರ್ಯರು ಮತವನ್ನು ನೀಡಿ ಹತ್ತು ಸಾವಿರ ವರ್ಷ ಆಯಿತು ಎಂದು ಹೇಳುತ್ತಾರೆ. ಅಂದ ಮೇಲೆ ಲಕ್ಷಾಂತರ ವರ್ಷಕ್ಕೂ ಹತ್ತು ಸಾವಿರ ವರ್ಷಕ್ಕೂ ಎಷ್ಟೊಂದು ಅಂತರ ಇದೆ. ಕೆಲವರು ಪುನಃ ಹೇಳುತ್ತಾರೆ ಇಷ್ಟು ಸಾವಿರ ವರ್ಷ ಎಂದು. ಕಲಿಯುಗದಲ್ಲಿ ಅನೇಕ ಮನುಷ್ಯರಿದ್ದಾರೆ, ಕಲಿಯುಗದಲ್ಲಿ ಅನೇಕ ಮತ ಇದೆ, ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ. ಸತ್ಯಯುಗದಲ್ಲಿ ಒಂದೇ ಮತ ಇರುತ್ತದೆ. ಈಗ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನವನ್ನು ತಿಳಿಸಲು ಎಷ್ಟು ಸಮಯ ಬೇಕಾಗುತ್ತದೆ? ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾ ಇರುತ್ತಾರೆ ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮೊದಲೇ ಈ ಎಲ್ಲಾ ಜ್ಞಾನದ ಮಾತನ್ನು ಏಕೆ ತಿಳಿಸಲಿಲ್ಲ ಎಂದು. ಶಾಲೆಯಲ್ಲಿ ನಂಬರ್ ವಾರಾಗಿ ಶಿಕ್ಷಣವನ್ನು ಕಲಿಯುತ್ತಾರೆ. ಸಣ್ಣ ಮಕ್ಕಳ ಕರ್ಮೇಂದ್ರಿಯ ಬಹಳಷ್ಟು ಸಣ್ಣದಾಗಿರುತ್ತದೆ. ಅಂದ ಮೇಲೆ ಸಣ್ಣ ಮಕ್ಕಳಿಗೆ ಸ್ವಲ್ಪ ಶಿಕ್ಷಣವನ್ನು ಕಲಿಸಲಾಗುತ್ತದೆ. ಪುನಃ ಹೇಗೆ ಮಕ್ಕಳ ಕರ್ಮೇಂದ್ರಿಯ ಬೆಳೆದು ದೊಡ್ಡದಾಗುತ್ತಾ ಹೋಗುತ್ತದೆಯೋ ಆಗ ಮಕ್ಕಳ ಬುದ್ಧಿಯ ಬೀಗ ತೆರೆಯುತ್ತಾ ಹೋಗುತ್ತದೆ. ಮಕ್ಕಳು ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳುತ್ತಾ ಹೋಗುತ್ತಾರೆ. ಸಣ್ಣ ಮಕ್ಕಳ ಬುದ್ಧಿಯಲ್ಲಿ ಅಷ್ಟೊಂದು ಶಿಕ್ಷಣ ಧಾರಣೆ ಆಗಲು ಸಾಧ್ಯ ಇಲ್ಲ. ಮಕ್ಕಳು ಯಾವಾಗ ದೊಡ್ಡವರಾಗುತ್ತಾರೋ ನಂತರ ಪುನಃ ವಕೀಲರಾಗುತ್ತಾರೆ, ಜಡ್ಜ್ ಆಗುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಕೆಲವರ ಬುದ್ಧಿಯಲ್ಲಿ ಜ್ಞಾನ ಚೆನ್ನಾಗಿ ಧಾರಣೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ಅಂದ ಮೇಲೆ ಈ ಪತಿತ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಬರಬೇಕು. ಆತ್ಮ ಪಾವನ ಆದ ನಂತರ ಆತ್ಮ ಪತಿತ ಜಗತ್ತಿನಲ್ಲಿ ಇರಲು ಸಾಧ್ಯ ಇಲ್ಲ. ಪತಿತ ಜಗತ್ತಿನಲ್ಲಿ ಆತ್ಮ ಕೂಡ ಪತಿತ ಆಗಿದೆ. ಮನುಷ್ಯರು ಈ ಸಮಯದಲ್ಲಿ ಪತಿತರಾಗಿದ್ದಾರೆ. ಪತಿತ ಜಗತ್ತಿನಲ್ಲಿ ಮನುಷ್ಯರೂ ಕೂಡ ಪತಿತರಾಗಿದ್ದಾರೆ. ಪಾವನ ಜಗತ್ತಿನಲ್ಲಿ ಪಾವನ ಮನುಷ್ಯರು ಇರುತ್ತಾರೆ. ಪತಿತ ಜಗತ್ತಿನಲ್ಲಿ ಪತಿತ ಮನುಷ್ಯರು ಇರುತ್ತಾರೆ. ಇದು ರಾವಣ ರಾಜ್ಯ ಆಗಿದೆ. ಯಥಾ ರಾಜಾರಾಣಿ ತಥಾ ಪ್ರಜಾ. ಈ ರಾವಣ ರಾಜ್ಯದಲ್ಲಿ ಹೇಗೆ ರಾಜಾರಾಣಿಯರಲ್ಲಿ ಅಸುರಿ ಗುಣ ಇದೆಯೋ ಅದೇ ರೀತಿ ಪ್ರಜೆಗಳಲ್ಲೂ ಕೂಡ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಂಪೂರ್ಣ ಜ್ಞಾನ ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳುವ ಜ್ಞಾನ ಆಗಿದೆ. ವರ್ತಮಾನ ಸಮಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯ ಜೊತೆಗೆ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಆಂತರ್ಯದಲ್ಲೇ ಪ್ರೀತಿ ಇದೆ. ಆತ್ಮಕ್ಕೆ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆ. ಆತ್ಮಕ್ಕೆ ಪರಮಾತ್ಮ ತಂದೆಯ ಬಗ್ಗೆ ಗೌರವ ಇದೆ. ಏಕೆಂದರೆ ಈಗ ಆತ್ಮ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದೆ. ಇಲ್ಲಿ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ಶಿವ ತಂದೆಯ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೀರಾ. ಮನುಷ್ಯ ಸೃಷ್ಟಿಯ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ, ಪ್ರೇಮದ ಸಾಗರ, ಆನಂದದ ಸಾಗರ ಆಗಿದ್ದಾರೆ.
ಗೀತಾ ಜ್ಞಾನದಾತ ಪರಂಪಿತ ತ್ರಿಮೂರ್ತಿ ಶಿವ ಪರಮಾತ್ಮ ವಾಚಾಗಿದೆ. ತ್ರಿಮೂರ್ತಿ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು, ಏಕೆಂದರೆ ತ್ರಿಮೂರ್ತಿಗಳ ಬಗ್ಗೆ ಗಾಯನ ಇದೆ. ಬ್ರಹ್ಮನ ಮೂಲಕ ಸ್ಥಾಪನೆ ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಶ್ರೀಕೃಷ್ಣ ಎಂದೂ ಕೂಡ ಶಿವ ಭಗವಾನ್ ವಾಚೆಂದು ಹೇಳುವುದಿಲ್ಲ. ಪ್ರೇರಣೆಯ ಮೂಲಕ ಇಲ್ಲಿ ಯಾವ ಕಾರ್ಯವೂ ನಡೆಯುವುದಿಲ್ಲ. ಪರಮಾತ್ಮ ಶಿವತಂದೆ ಕೃಷ್ಣನ ತನುವಿನಲ್ಲಿ ಪ್ರವೇಶ ಆಗಲು ಸಾಧ್ಯ ಇಲ್ಲ. ಶಿವತಂದೆ ಪರದೇಶಕ್ಕೆ ಬರುತ್ತಾರೆ. ಸತ್ಯುಗ ಶ್ರೀಕೃಷ್ಣನ ದೇಶ ಆಗಿದೆ. ಅಂದ ಮೇಲೆ ಶ್ರೀಕೃಷ್ಣನ ಮಹಿಮೆಯೇ ಬೇರೆ ಆಗಿದೆ, ಶಿವತಂದೆಯ ಮಹಿಮೆಯೇ ಬೇರೆ ಆಗಿದೆ. ಮುಖ್ಯವಾದ ಮಾತು ಅಂದರೆ ಪರಮಾತ್ಮ ಶಿವತಂದೆ ಮತ್ತು ಶ್ರೀಕೃಷ್ಣನ ಮಹಿಮೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುವುದಾಗಿದೆ. ಸತ್ಯಯುಗದಲ್ಲಿ ಭಗವದ್ಗೀತೆಯನ್ನು ಯಾರೂ ಓದುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರದಿಂದ ಎಲ್ಲರೂ ಭಗವದ್ಗೀತೆಯನ್ನು ಓದುತ್ತಿದ್ದಾರೆ. ಜ್ಞಾನ ಮಾರ್ಗದಲ್ಲಿ ಭಗವದ್ಗೀತೆಯನ್ನು ಓದಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಜ್ಞಾನದ ಮಾತು ಇರುವುದಿಲ್ಲ. ಈಗ ಪರಮಾತ್ಮ ತಂದೆ ರಚಯಿತ ಆದಂತಹ ತಮ್ಮ ಬಗ್ಗೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಜ್ಞಾನವನ್ನು ನೀಡುತ್ತಾರೆ. ಮನುಷ್ಯರಿಗೆ ರಚಯಿತ ಎಂದು ಕರೆಯಲು ಸಾಧ್ಯ ಇಲ್ಲ. ಮನುಷ್ಯರು ರಚಯಿತ ಆಗಲು ಸಾಧ್ಯ ಇಲ್ಲ. ಮನುಷ್ಯರು ನಾನು ರಚಯಿತ ಆಗಿದ್ದೇನೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದೇನೆ. ನಾನು ಜ್ಞಾನದ ಸಾಗರ, ಪ್ರೇಮದ ಸಾಗರ, ಸರ್ವರ ಸದ್ಗತಿದಾತ ಆಗಿದ್ದೇನೆ. ಶ್ರೀಕೃಷ್ಣನ ಮಹಿಮೆಯೇ ಬೇರೆ ಆಗಿದೆ. ಅಂದ ಮೇಲೆ ಶ್ರೀಕೃಷ್ಣನ ಮಹಿಮೆ ಮತ್ತು ಪರಮಾತ್ಮ ಶಿವತಂದೆಯ ಮಹಿಮೆಯ ಅಂತರವನ್ನು ನೀವು ಬರೆಯಬೇಕು. ಶ್ರೀಕೃಷ್ಣ ಮತ್ತು ಪರಮಾತ್ಮ ಶಿವತಂದೆಗೆ ಇರುವಂತಹ ಅಂತರದ ಬಗ್ಗೆ ನೀವು ಬರೆದಿರುವ ಮಾತನ್ನು ಮನುಷ್ಯರು ಓದಿದ ತಕ್ಷಣ ಗೀತಾ ಜ್ಞಾನದಾತ ಶ್ರೀಕೃಷ್ಣ ಅಲ್ಲ ಅನ್ನುವ ಮಾತು ಅವರಿಗೆ ಅರ್ಥ ಆಗಬೇಕು. ಗೀತಾ ಜ್ಞಾನದಾತ ಶ್ರೀಕೃಷ್ಣ ಅಲ್ಲ ಅನ್ನುವ ಮಾತನ್ನು ಜನ ಸ್ವೀಕಾರ ಮಾಡಿದರೆ ನೀವು ವಿಜಯವನ್ನು ಪಡೆದುಕೊಂಡಂತೆ. ಮನುಷ್ಯರು ಶ್ರೀಕೃಷ್ಣನಿಗೋಸ್ಕರ ಎಷ್ಟೊಂದು ಕಷ್ಟವನ್ನು ಪಡುತ್ತಾರೆ. ಹೇಗೆ ಶಿವನ ಭಕ್ತರು ಶಿವನಿಗೋಸ್ಕರ ತಮ್ಮ ತಲೆಯನ್ನೇ ಕಟ್ ಮಾಡಿ ಇಡಲು ತಯಾರಾಗುತ್ತಾರೆ. ಕೇವಲ ನಾನು ಶಿವನ ಹತ್ತಿರ ಹೋಗಬೇಕು ಅನ್ನುವ ವಿಚಾರ ಆ ಭಕ್ತರಿಗೆ ಇರುತ್ತದೆ. ಅದೇ ರೀತಿ ಶ್ರೀಕೃಷ್ಣನ ಭಕ್ತರು ನಾನು ಶ್ರೀಕೃಷ್ಣನ ಬಳಿ ಹೋಗಬೇಕು ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಯಾರು ಶ್ರೀಕೃಷ್ಣನ ಬಳಿ ಹೋಗಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನ ಸಮ್ಮುಖಕ್ಕೆ ಹೋಗಿ ಸ್ವಯಂ ಅನ್ನು ಅರ್ಪಣೆ ಮಾಡಿಕೊಳ್ಳುವ ಮಾತಿಲ್ಲ. ದೇವಿಯರ ಸಮ್ಮುಖಕ್ಕೆ ಹೋಗಿ ಸ್ವಯಂ ಅನ್ನು ಅರ್ಪಣೆ ಮಾಡಿಕೊಳ್ಳುತ್ತಾರೆ. ದೇವತೆಗಳ ಸಮ್ಮುಖಕ್ಕೆ ಹೋಗಿ ಎಂದೂ ಸ್ವಯಂನ ಶರೀರವನ್ನು ಅರ್ಪಣೆ ಮಾಡುವುದಿಲ್ಲ.
ನೀವೆಲ್ಲರೂ ದೇವಿಯರಾಗಿದ್ದೀರಾ. ನೀವೀಗ ಶಿವತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ನೀವೀಗ ಪರಮಾತ್ಮ ಶಿವತಂದೆಗೆ ಬಲಿಹಾರಿ ಆಗುತ್ತೀರಾ. ಶಾಸ್ತ್ರದಲ್ಲಿ ಹಿಂಸಕ ಮಾತನ್ನು ಬರೆದು ಬಿಟ್ಟಿದ್ದಾರೆ. ನೀವೀಗ ಪರಮಾತ್ಮ ಶಿವತಂದೆಗೆ ಮಕ್ಕಳಾಗಿದ್ದೀರಾ. ನೀವು ತನು ಮನ ಧನದ ಮೂಲಕ ಪರಮಾತ್ಮ ತಂದೆಗೆ ಸಂಪೂರ್ಣ ಸಮರ್ಪಿತ ಆಗುತ್ತೀರಾ. ನೀವು ತನು ಮನ ಧನವನ್ನು ಅರ್ಪಣೆ ಮಾಡುತ್ತೀರಾ. ಇಲ್ಲಿ ಬೇರೆ ಯಾವುದೇ ಪ್ರಕಾರದ ಅರ್ಪಣೆಯ ಮಾತು ಇಲ್ಲ. ಆದ್ದರಿಂದ ಶಿವತಂದೆಗೆ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳುತ್ತಾರೆ ಮತ್ತು ದೇವಿಯರ ಸಮ್ಮುಖದಲ್ಲಿ ಸ್ವಯಂವನ್ನು ಅರ್ಪಣೆ ಮಾಡಿಕೊಳ್ಳುತ್ತಾರೆ. ಕಾಶಿಗೆ ಹೋಗಿ ಕಾಶಿಯಲ್ಲಿರುವಂತಹ ಬಾವಿಯಲ್ಲಿ ಹಾರಿ ಸ್ವಯಂನ ಶರೀರವನ್ನು ಅರ್ಪಣೆ ಮಾಡುವಂತಹ ಕಾರ್ಯವನ್ನು ಈಗ ಗೌರ್ಮೆಂಟ್ ಬಂದ್ ಮಾಡಿಬಿಟ್ಟಿದೆ. ಈಗ ಆ ಖಡ್ಗಗಳು ಆ ಬಾವಿಯಲ್ಲಿ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಸ್ವಯಂನ ಶರೀರದ ಅಪಘಾತವನ್ನು ಮಾಡಿಕೊಂಡು ಸ್ವಯಂಗೆ ಸ್ವಯಂ ಶತ್ರು ಆಗುವಂತಹ ಉಪಾಯವನ್ನು ರಚನೆ ಮಾಡುತ್ತಾರೆ. ಸ್ವಯಂಗೆ ಸ್ವಯಂ ಮಿತ್ರರಾಗಲು ಉಪಾಯ ಒಂದೇ ಆಗಿದೆ. ಆ ಉಪಾಯವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸ್ವಯಂಗೆ ಸ್ವಯಂ ಮಿತ್ರರಾಗುವುದಕ್ಕೋಸ್ಕರ ಪಾವನರಾಗಿ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು ಒಬ್ಬ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುವುದೇ ಸ್ವಯಂನ ಜೊತೆಗೆ ಸ್ವಯಂ ಮಿತ್ರತ್ವವನ್ನು ಜೋಡಣೆ ಮಾಡುವುದು, ಅಂದರೆ ಸ್ವಯಂಗೆ ಸ್ವಯಂ ಮಿತ್ರರಾಗುವುದಾಗಿದೆ. ಜೀವಾತ್ಮ ತನಗೆ ತಾನೇ ಶತ್ರು ಆಗಿದೆ, ಜೀವಾತ್ಮ ತನಗೆ ತಾನೇ ಮಿತ್ರ ಆಗಿದೆ ಎಂದು ಹೇಳುತ್ತಾರೆ. ಪುನಃ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ನೀಡಿದಾಗ ಜೀವಾತ್ಮ ಸ್ವಯಂಗೆ ಸ್ವಯಂ ಮಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆಗಿ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತದೆ. ಈ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬಂದು ಆತ್ಮವನ್ನು ಸ್ವಯಂಗೆ ಸ್ವಯಂ ಮಿತ್ರನನ್ನಾಗಿ ಮಾಡುತ್ತಾರೆ. ಆತ್ಮ ತನಗೆ ತಾನೇ ಮಿತ್ರ ಆಗುತ್ತದೆ. ತಂದೆಯ ಮೂಲಕ ನಮಗೆ ಶ್ರೀಮತ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಆತ್ಮ ತಿಳಿದುಕೊಳ್ಳುತ್ತದೆ, ನಾನೀಗ ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತೇನೆ ಎಂದು. ಅರ್ಧ ಕಲ್ಪದಿಂದ ಸ್ವಯಂನ ಮತದಂತೆ ನಡೆದಿದ್ದೀರಾ, ಅಂದರೆ ಮನ್ಮತದಂತೆ ನಡೆದಿದ್ದೀರಾ. ಈಗ ಶ್ರೀಮತದಂತೆ ನಡೆದು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಾವು ನಮ್ಮ ಮತದಂತೆ ನಡೆಯಲು ಸಾಧ್ಯ ಇಲ್ಲ. ಇಲ್ಲಿ ನಮ್ಮ ಮತವನ್ನು ನಡೆಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕೇವಲ ಮಕ್ಕಳಿಗೆ ಮತವನ್ನು ನೀಡುತ್ತಾರೆ. ನೀವೀಗ ದೇವತೆಗಳಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಇಲ್ಲಿ ಯಾರು ಒಳ್ಳೆಯ ಕರ್ಮವನ್ನು ಮಾಡುತ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಒಳ್ಳೆಯ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದರೆ ಅಮರ ಲೋಕದಲ್ಲಿ ಅವರಿಗೆ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತದೆ. ಈ ಕಲಿಯುಗ ಮೃತ್ಯುಲೋಕ ಆಗಿದೆ. ಈ ಸಂಪೂರ್ಣ ಜ್ಞಾನದ ರಹಸ್ಯವನ್ನು ಮಕ್ಕಳಾದ ನೀವೇ ಅರ್ಥ ಮಾಡಿಕೊಂಡಿದ್ದೀರಾ. ಆದರೆ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಜ್ಞಾನದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಕೆಲವರ ಬುದ್ಧಿಯಲ್ಲಿ ಜ್ಞಾನ ಚೆನ್ನಾಗಿ ಧಾರಣೆ ಆಗುತ್ತದೆ, ಕೆಲವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಲು ಸಾಧ್ಯ ಇಲ್ಲ.
ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗದೇ ಇದ್ದರೆ ಟೀಚರ್ ಏನನ್ನು ಮಾಡಲು ಸಾಧ್ಯ? ಟೀಚರ್ನ ಸಮ್ಮುಖದಲ್ಲಿ ಕುಳಿತು ನನ್ನ ಮೇಲೆ ಕೃಪೆಯನ್ನು ತೋರಿಸಿ ಎಂದು ಬೇಡುತ್ತಾರೇನು? ಅಥವಾ ಟೀಚರ್ನ ಸಮ್ಮುಖದಲ್ಲಿ ಕುಳಿತು ನನಗೆ ಆಶೀರ್ವಾದವನ್ನು ಮಾಡಿ ಎಂದು ಬೇಡುತ್ತಾರೇನು? ಟೀಚರ್ ಶಿಕ್ಷಣವನ್ನು ಕಲಿಸಿ ತಮ್ಮ ಮನೆಗೆ ಹೋಗುತ್ತಾರೆ. ವಿದ್ಯಾರ್ಥಿಗಳು ಶಾಲೆಗೆ ಬಂದ ತಕ್ಷಣ ಮೊದಲು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಿಂತು ಪರಮಾತ್ಮ ತಂದೆಯ ಪ್ರಾರ್ಥನೆಯನ್ನು ಮಾಡಿ ಪರಮಾತ್ಮ ತಂದೆಯಿಂದ ಪ್ರಾಪ್ತಿಯನ್ನು ಬೇಡುತ್ತಾರೆ. ಹೇ ಪರಮಾತ್ಮ ತಂದೆ, ನನ್ನನ್ನು ಪಾಸ್ ಮಾಡಿಸಿ, ನೀವು ನನ್ನನ್ನು ಪಾಸ್ ಮಾಡಿದರೆ ನಾನು ನಿಮಗೆ ಇಂತಹ ಪ್ರಸಾದವನ್ನು ಅರ್ಪಣೆ ಮಾಡುತ್ತೇನೆ ಎಂದು ವಿದ್ಯಾರ್ಥಿಗಳು ಶಾಲೆಗೆ ಹೋದ ತಕ್ಷಣ ಪರಮಾತ್ಮ ತಂದೆಯನ್ನು ಬೇಡಿಕೊಳ್ಳುತ್ತಾರೆ. ಟೀಚರ್ಗೆ ಎಂದೂ ಕೂಡ ವಿದ್ಯಾರ್ಥಿಗಳು ನನಗೆ ಆಶೀರ್ವಾದವನ್ನು ಮಾಡಿ ಎಂದು ಹೇಳುವುದಿಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಮತ್ತು ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ತಂದೆಯಾಗುವುದು ಮತ್ತು ಟೀಚರ್ ಆಗುವುದೇ ಪರಮಾತ್ಮ ತಂದೆ ನಮಗೆ ನೀಡುವಂತಹ ಆಶೀರ್ವಾದ ಆಗಿದೆ ಎಂದು ನಮಗೆ ಅರ್ಥ ಆಗಿದೆ. ನನಗೆ ಮಗು ಹುಟ್ಟಿದರೆ ನಾನು ಆ ಮಗುವಿಗೆ ಧನ ಸಂಪತ್ತನ್ನು ನೀಡಬಹುದು ಎಂದು ತಂದೆ ಮಗ ಹುಟ್ಟಬೇಕು ಎಂದು ಬಯಸುತ್ತಾರೆ. ತಂದೆ ಮಕ್ಕಳಿಗೆ ಧನ ಸಂಪತ್ತನ್ನು ನೀಡಬೇಕು ಎಂದು ಬಯಸುವುದೇ ತಂದೆ ಮಾಡುವಂತಹ ಆಶೀರ್ವಾದ ಆಗಿದೆ ತಾನೆ. ತಂದೆ ಮಕ್ಕಳಿಗೆ ಸಂಪತ್ತನ್ನು ನೀಡುವುದು ಒಂದು ಕಾಯಿದೆ ಆಗಿದೆ. ಮಕ್ಕಳಿಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಇನ್ನೂ ಜಾಸ್ತಿ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ತಂದೆ ಹೇಗಿದ್ದಾರೋ ಮಕ್ಕಳೂ ಕೂಡ ಅದೇ ರೀತಿ ಇದ್ದಾರೆ. ದಿನ ಪ್ರತಿದಿನ ಕಳೆದಂತೆ ಪ್ರತಿಯೊಂದು ವಸ್ತುವು ತಮೋ ಪ್ರಧಾನ ಆಗುತ್ತಾ ಹೋಗುತ್ತದೆ. ತತ್ವ ಕೂಡ ತಮೋ ಪ್ರಧಾನ ಆಗುತ್ತದೆ. ಇದು ದುಃಖಧಾಮ ಆಗಿದೆ. ನಲವತ್ತು ಸಾವಿರ ವರ್ಷ ಕಲಿಯುಗದ ಆಯಸ್ಸು ಎಂದು ಹೇಳುತ್ತಾರೆ. ಒಂದು ವೇಳೆ ಕಲಿಯುಗ ಇನ್ನೂ ನಲವತ್ತು ಸಾವಿರ ವರ್ಷದವರೆಗೂ ಹೀಗೆ ಇದ್ದರೆ ಕಲಿಯುಗದ ಪರಿಸ್ಥಿತಿ ಏನಾಗಬಹುದು? ಮನುಷ್ಯರ ಬುದ್ಧಿ ಸಂಪೂರ್ಣ ತಮೋ ಪ್ರಧಾನ ಆಗಿದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿರುವ ಕಾರಣ ನಿಮ್ಮ ಬುದ್ಧಿಯಲ್ಲಿ ಪ್ರಕಾಶ ಇದೆ. ಈಗ ನಿಮಗೆ ಪ್ರಕಾಶ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟು ಜಾಸ್ತಿ ಸಮಯ ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತೀರೋ ಅಷ್ಟು ಆತ್ಮದಲ್ಲಿ ಪ್ರಕಾಶ ಜಾಸ್ತಿಯಾಗುತ್ತಾ ಹೋಗುತ್ತದೆ. ನೆನಪಿನ ಮೂಲಕ ಆತ್ಮ ಪವಿತ್ರ ಆಗುತ್ತದೆ. ನೆನಪಿನ ಮೂಲಕ ಆತ್ಮದಲ್ಲಿ ಪ್ರಕಾಶ ವೃದ್ಧಿಯಾಗುತ್ತಾ ಹೋಗುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮಗೆ ತಂದೆಯ ಮೂಲಕ ಲೈಟ್ ಪ್ರಾಪ್ತಿಯಾಗುವುದಿಲ್ಲ, ಅಂದರೆ ಪ್ರಕಾಶ ಪ್ರಾಪ್ತಿಯಾಗುವುದಿಲ್ಲ. ತಂದೆಯ ನೆನಪಿನ ಮೂಲಕ ಆತ್ಮದಲ್ಲಿ ಲೈಟ್ ವೃದ್ಧಿಯಾಗುತ್ತದೆ, ಅಂದರೆ ಪ್ರಕಾಶ ವೃದ್ಧಿಯಾಗುತ್ತದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪುನಃ ನೀವು ವಿಕರ್ಮವನ್ನು ಮಾಡಿದರೆ ಆತ್ಮದಲ್ಲಿರುವ ಪ್ರಕಾಶ ಕಡಿಮೆಯಾಗಿ ಬಿಡುತ್ತದೆ.
ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ಪುನಃ ನಾವು ವಿಕರ್ಮವನ್ನು ಮಾಡಿದರೆ ನಮ್ಮಲ್ಲಿರುವ ಪ್ರಕಾಶ ಕಡಿಮೆ ಆಗುತ್ತದೆ. ನೀವೀಗ ಸತೋ ಪ್ರಧಾನ ಆತ್ಮರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಇದೆಲ್ಲ ಬಹಳಷ್ಟು ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ನೆನಪಿನ ಮೂಲಕ ನಿಮ್ಮ ಆತ್ಮ ಪವಿತ್ರ ಆಗುತ್ತದೆ. ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಶ್ರೀಕೃಷ್ಣ ನೀಡಲು ಸಾಧ್ಯ ಇಲ್ಲ ಎಂದು ನೀವೀಗ ಬರೆಯಬಹುದು. ಶ್ರೀಕೃಷ್ಣನ ಪದವಿ ನಮಗೆ ಸಿಗುವಂತಹ ಪುರುಷಾರ್ಥದ ಫಲ ಆಗಿದೆ ಅನ್ನುವುದನ್ನು ನೀವೀಗ ಬರೆಯಬಹುದು. ನೀವೀಗ ಬರೆಯಬೇಕು, ಎಂಬತ್ನಾಲ್ಕನೇ ಜನ್ಮದ ಅಂತಿಮ ಜನ್ಮದಲ್ಲಿ ಶ್ರೀಕೃಷ್ಣನ ಆತ್ಮ ಪುನಃ ಜ್ಞಾನವನ್ನು ಪಡೆದುಕೊಳ್ಳುತ್ತಿದೆ. ಶ್ರೀಕೃಷ್ಣನ ಆತ್ಮ ಈ ಎಂಬತ್ನಾಲ್ಕು ಜನ್ಮದ ಅಂತಿಮ ಜನ್ಮದಲ್ಲಿ ಜ್ಞಾನವನ್ನು ಪಡೆದುಕೊಂಡು ಪುನಃ ನಂಬರ್ ಒನ್ನಲ್ಲಿ ಬರುತ್ತದೆ ಎಂದು ನೀವೀಗ ಬರೆಯಬಹುದು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಸತ್ಯಯುಗದಲ್ಲಿ ಒಂಬತ್ತು ಲಕ್ಷ ಜನಸಂಖ್ಯೆ ಇರುತ್ತದೆ. ನಂತರ ಜನಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸತ್ಯಯುಗದಲ್ಲಿ ಬಹಳಷ್ಟು ಜನ ದಾಸದಾಸಿಯರು ಇರುತ್ತಾರೆ. ಆ ದಾಸದಾಸಿಯರು ಕೂಡ ಸಂಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಎಂಬತ್ನಾಲ್ಕು ಜನ್ಮವನ್ನು ಲೆಕ್ಕ ಮಾಡಲಾಗುತ್ತದೆ. ಯಾರು ಚೆನ್ನಾಗಿ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೋ ಅವರೇ ಮೊದಲನೇ ನಂಬರ್ನಲ್ಲಿ ಬರುತ್ತಾರೆ. ಅಂದರೆ ಚೆನ್ನಾಗಿ ಪರೀಕ್ಷೆಯನ್ನು ಪಾಸ್ ಮಾಡಿದವರು ಸತ್ಯುಗದ ಆದಿಯಲ್ಲಿ ಬರುತ್ತಾರೆ. ಇನ್ನು ಯಾರು ಎಷ್ಟು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅಷ್ಟು ಈ ಜಗತ್ತಿಗೆ ಹಳೆಯ ಮನೆ ಎಂದು ಕರೆಯಲಾಗುತ್ತದೆ. ಲೇಟಾಗಿ ಈ ಸೃಷ್ಟಿಗೆ ಬಂದರೆ ಹಳೆಯ ಮನೆಗೆ ಬಂದಂತೆ ಹೊಸ ಮನೆ ನಿರ್ಮಾಣ ಆಗುತ್ತದೆ. ಹೊಸ ಮನೆ ನಿರ್ಮಾಣ ಆದ ನಂತರ ದಿನ ಪ್ರತಿದಿನ ಕಳೆದಂತೆ ಮನೆಯ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ. ಸತ್ಯುಗದಲ್ಲಿ ಚಿನ್ನದ ಮಹಲ್ ನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಆ ಚಿನ್ನದ ಮಹಲ್ ಹಳೆಯ ಮಹಲ್ ಆಗಲು ಸಾಧ್ಯ ಇಲ್ಲ. ಚಿನ್ನದ ಮಹಲ್ ಎಂದೂ ಹಳೆಯದಾಗುವುದಿಲ್ಲ. ಚಿನ್ನ ಸದಾ ಹೊಳೆಯುತ್ತಿರುತ್ತದೆ. ಪುನಃ ಚಿನ್ನದ ಮಹಲನ್ನು ಕೂಡ ಸ್ವಚ್ಛಗೊಳಿಸಬೇಕಾಗುತ್ತದೆ. ಬಲೆ ಸ್ವಚ್ಛವಾದಂತಹ ಚಿನ್ನದಿಂದ, ಸತ್ಯ ಚಿನ್ನದಿಂದ ಆಭರಣವನ್ನು ತಯಾರು ಮಾಡಿದರೂ ಕೂಡ ಕೊನೆಗೂ ಒಂದು ದಿನ ಆ ಆಭರಣದ ಹೊಳಪು ಕಡಿಮೆ ಆಗುತ್ತದೆ. ನಂತರ ಪುನಃ ಆ ಚಿನ್ನದ ಆಭರಣವನ್ನು ಪಾಲಿಶ್ ಮಾಡಬೇಕಾಗುತ್ತದೆ. ಈಗ ಮಕ್ಕಳಾದ ನೀವು ಸದಾ ಖುಷಿಯಲ್ಲಿ ಇರಬೇಕು. ನಾವೀಗ ಹೊಸ ಜಗತ್ತಿಗೆ ಹೋಗುತ್ತಿದ್ದೇವೆ ಅನ್ನುವ ಖುಷಿ ನಿಮಗೆ ಸದಾ ಇರಬೇಕು. ಈ ನರಕದಲ್ಲಿ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ನಿಮಗೆ ಗೊತ್ತಿದೆ, ಈ ಸಂಪೂರ್ಣ ಜಗತ್ತೇ ಹಳೆಯ ಜಗತ್ತಾಗಿದೆ ಮತ್ತು ನಮ್ಮ ಈ ಶರೀರ ಕೂಡ ಹಳೆಯ ಶರೀರ ಆಗಿದೆ. ನಾವೀಗ ಸತ್ಯುಗ ಅಂದರೆ ಹೊಸ ಜಗತ್ತಿನಲ್ಲಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವೀಗ ಹೊಸ ಜಗತ್ತಾದ ಸತ್ಯುಗಕ್ಕೆ ಹೋಗಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸತ್ಯುಗದಲ್ಲಿ ಪಂಚತತ್ವ ಕೂಡ ಹೊಸದಾಗಿರುತ್ತದೆ. ಈ ರೀತಿ ಜ್ಞಾನದ ಬಗ್ಗೆ ಬುದ್ಧಿಯಲ್ಲಿ ವಿಚಾರ ಸಾಗರ ಮಂಥನ ನಡೆಯುತ್ತಿರಬೇಕು. ಇದು ಶಿಕ್ಷಣ ಆಗಿದೆ. ಅಂತ್ಯದವರೆಗೂ ಈ ಜ್ಞಾನದ ಶಿಕ್ಷಣವನ್ನು ನೀವು ಕಲಿಯುತ್ತೀರಾ. ಅಂತ್ಯದವರೆಗೂ ಇಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತದೆ.
ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುವುದನ್ನು ನಿಲ್ಲಿಸಿದ ತಕ್ಷಣ ವಿನಾಶ ಆಗಿಬಿಡುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ವಿದ್ಯಾರ್ಥಿ ಎಂದು ತಿಳಿದುಕೊಂಡು ನೀವು ಖುಷಿಯಲ್ಲಿ ಇರಬೇಕು. ಭಗವಂತ ತಂದೆ ನಮಗೆ ಓದಿಸುತ್ತಿದ್ದಾರೆ ಅನ್ನುವ ಖುಷಿ ನಿಮಗೆ ಇರಬೇಕು. ಪರಮಾತ್ಮ ತಂದೆ ನಮಗೆ ಓದಿಸುತ್ತಿದ್ದಾರೆ ಅನ್ನುವ ಖುಷಿ ಕಡಿಮೆ ಖುಷಿಯೇನೂ ಅಲ್ಲ. ಆದರೆ ಜೊತೆ ಜೊತೆಗೆ ಮಾಯೆ ಮಕ್ಕಳ ಮೂಲಕ ಉಲ್ಟಾ ಕಾರ್ಯವನ್ನು ಮಾಡಿಸುತ್ತದೆ. ಐದು ವರ್ಷ ಆರು ವರ್ಷದವರೆಗೂ ಪವಿತ್ರರಾಗಿ ಇರುತ್ತಾರೆ. ಪುನಃ ಮಾಯೆ ಮಕ್ಕಳನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಒಮ್ಮೆ ನೀವು ಕೆಳಗಡೆ ಬಿದ್ದರೆ ಪುನಃ ನೀವು ಅಂತಹ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ನಾನು ಕೆಳಗಡೆ ಬಿದ್ದಿದ್ದೇನೆ ಅಂದ ಮೇಲೆ ಸ್ವಯಂನ ಬಗ್ಗೆ ನನಗೆ ತಿರಸ್ಕಾರ ಬರುತ್ತದೆ. ಈಗ ಮಕ್ಕಳಾದ ನೀವು ಸಂಪೂರ್ಣ ಜ್ಞಾನವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಈ ಜನ್ಮದಲ್ಲಿ ನೀವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರೋ ಪ್ರತಿಯೊಂದು ಆತ್ಮಕ್ಕೂ ತನ್ನ ಜೀವನದ ಕಥೆಯ ಬಗ್ಗೆ ಅಂತೂ ಗೊತ್ತಿದೆ. ಈ ಜನ್ಮದಲ್ಲಿ ನಾನು ಯಾವ ಯಾವ ಪಾಪವನ್ನು ಮಾಡಿದ್ದೇನೆ ಅನ್ನುವುದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕೆಲವರ ಬುದ್ಧಿ ಮಂದ ಬುದ್ಧಿಯಾಗಿರುತ್ತದೆ, ಕೆಲವರ ಬುದ್ಧಿ ವಿಶಾಲ ಬುದ್ಧಿಯಾಗಿರುತ್ತದೆ. ಕೆಲವರು ಮಂದ ಬುದ್ಧಿಯವರಾಗಿದ್ದಾರೆ, ಕೆಲವರು ವಿಶಾಲ ಬುದ್ಧಿಯವರಾಗಿದ್ದಾರೆ. ಆದರೆ ಎಲ್ಲರಿಗೂ ಕೂಡ ತಮ್ಮ ಬಾಲ್ಯದ ಇತಿಹಾಸದ ನೆನಪಂತೂ ಇರುತ್ತದೆ. ಬ್ರಹ್ಮ ತಂದೆ ಕೂಡ ತಮ್ಮ ಬಾಲ್ಯದ ಇತಿಹಾಸವನ್ನು ತಿಳಿಸುತ್ತಾರೆ. ಬ್ರಹ್ಮ ತಂದೆಗೆ ತಮ್ಮ ಲೌಕಿಕ ಮನೆಯ ನೆನಪೂ ಕೂಡ ಇದೆ. ಆದರೆ ಈಗ ಅವರ ಲೌಕಿಕ ಮನೆ ಇರುವಂತಹ ಜಾಗದಲ್ಲೂ ಕೂಡ ಹೊಸ ಮನೆ ನಿರ್ಮಾಣ ಆಗಿರಬಹುದು. ಆರು ವರ್ಷದಿಂದ ಹಿಡಿದು ತಮ್ಮ ಸಂಪೂರ್ಣ ಜೀವನದ ಕತೆ ಪ್ರತಿಯೊಬ್ಬರಿಗೂ ನೆನಪಿನಲ್ಲಿ ಇರುತ್ತದೆ. ಒಂದು ವೇಳೆ ತಮ್ಮ ಜೀವನದ ಕತೆ ಮರೆತು ಹೋದರೆ ಅಂತವರಿಗೆ ಡಲ್ ಬುದ್ಧಿಯವರು ಅಂದರೆ ದಡ್ಡರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಜೀವನದ ಕಥೆಯನ್ನು ಪರಮಾತ್ಮ ತಂದೆಗೆ ಬರೆದು ತಿಳಿಸಿ. ಇದು ಜೀವನದ ಮಾತಾಗಿದೆ. ನಿಮಗೇ ಗೊತ್ತಾಗುತ್ತದೆ ಜೀವನದಲ್ಲಿ ಎಷ್ಟು ಚಮತ್ಕಾರ ಆಗಿದೆ ಎಂದು. ನಿಮ್ಮ ಜೀವನದ ಕಥೆಯನ್ನು ಬರೆದಾಗ ನನ್ನ ಜೀವನದಲ್ಲಿ ಯಾವ ಯಾವ ಮಾತಿನ ಚಮತ್ಕಾರ ಆಗಿದೆ ಎಂದು ನಿಮಗೆ ಗೊತ್ತಾಗುತ್ತದೆ. ಗಾಂಧೀಜಿ, ನೆಹರು ಮುಂತಾದವರ ಜೀವನದ ಕಥೆಯ ದೊಡ್ಡ ದೊಡ್ಡ ಪುಸ್ತಕವನ್ನು ನಿರ್ಮಾಣ ಮಾಡುತ್ತಾರೆ. ವಾಸ್ತವದಲ್ಲಿ ನಿಮ್ಮ ಜೀವನ ಬಹಳಷ್ಟು ಬೆಲೆಬಾಳುವಂತಹ ಜೀವನ ಆಗಿದೆ. ನಿಮ್ಮ ಈ ಜೀವನ ಬಹಳಷ್ಟು ಬೆಲೆಬಾಳುವಂತಹ ಜೀವನ ಆಗಿದೆ. ಈ ಸಮಯದ ನಿಮ್ಮ ಜೀವನ ಬಹಳಷ್ಟು ಅಮೂಲ್ಯ ಜೀವನ ಆಗಿದೆ, ಬೆಲೆಬಾಳುವಂತಹ ಜೀವನ ಆಗಿದೆ. ಈ ಜೀವನದ ಬಗ್ಗೆ ವರ್ಣನೆಯನ್ನು ಮಾಡಲು ಸಾಧ್ಯ ಇಲ್ಲ. ಅಂದರೆ ಸಂಗಮ ಯುಗದ ಈ ಜೀವನ ಎಷ್ಟು ಬೆಲೆಬಾಳುವಂತಹ ಜೀವನ ಆಗಿದೆ ಅಂದರೆ ಈ ಜೀವನದ ಬಗ್ಗೆ ನೀವು ವರ್ಣನೆಯನ್ನು ಮಾಡಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಮಕ್ಕಳಾದ ನೀವು ಸೇವೆಯನ್ನು ಮಾಡುತ್ತೀರಾ. ಈ ಲಕ್ಷ್ಮೀನಾರಾಯಣರು ಸ್ವಲ್ಪ ಕೂಡ ಸೇವೆಯನ್ನು ಮಾಡುವುದಿಲ್ಲ. ನೀವು ಸೇವೆಯನ್ನು ಮಾಡುತ್ತೀರಾ ಅಂದ ಮೇಲೆ ನಿಮ್ಮ ಜೀವನ ಬಹಳಷ್ಟು ಬೆಲೆಬಾಳುವಂತಹ ಜೀವನ ಆಗಿದೆ. ಈಗ ನೀವು ಅನ್ಯರ ಜೀವನವನ್ನು ರೂಪಿಸುವಂತಹ ಸೇವೆಯನ್ನು ಮಾಡುತ್ತೀರಾ. ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅವರೇ ಗಾಯನಕ್ಕೆ ಯೋಗ್ಯರಾಗುತ್ತಾರೆ. ವೈಷ್ಣವ ದೇವಿಯ ಮಂದಿರ ಕೂಡ ಇದೆ ತಾನೆ. ಈಗ ಮಕ್ಕಳಾದ ನೀವು ಸತ್ಯ ಸತ್ಯ ವೈಷ್ಣವರಾಗುತ್ತೀರಾ.
ವೈಷ್ಣವರು ಅಂದರೆ ಪವಿತ್ರರು. ಯಾರು ಪವಿತ್ರರಾಗಿದ್ದಾರೋ ಅವರಿಗೆ ವೈಷ್ಣವರು ಎಂದು ಕರೆಯಲಾಗುತ್ತದೆ. ಈಗ ನಿಮ್ಮ ಆಹಾರ ಪಾನೀಯ ಎಲ್ಲವೂ ವೈಷ್ಣವರ ಸಮಾನ ಆಗಿದೆ. ಅಂದರೆ ನಿಮ್ಮ ಆಹಾರ ಪಾನೀಯ ಪವಿತ್ರ ಆಗಿದೆ. ಮೊದಲನೇ ನಂಬರ್ನ ವಿಕಾರ ಆದಂತಹ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ನೀವು ವೈಷ್ಣವರು ಅಂದರೆ ಪವಿತ್ರರಾಗಿದ್ದೀರಾ. ಜಗದಂಬೆಯ ಮಕ್ಕಳಾದ ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಇಲ್ಲಿ ಬ್ರಹ್ಮ ತಂದೆ ಮತ್ತು ಸರಸ್ವತಿ ಇದ್ದಾರೆ, ಇನ್ನು ಉಳಿದವರೆಲ್ಲ ಮಕ್ಕಳಾಗಿದ್ದಾರೆ. ಅಂದರೆ ಬ್ರಹ್ಮ ತಂದೆ ಮತ್ತು ಸರಸ್ವತಿಯವರ ಸಂತಾನರು ನೀವಾಗಿದ್ದೀರಾ. ನಂಬರ್ ವಾರಾಗಿ ದೇವಿಯರು ಇದ್ದಾರೆ ತಾನೆ? ದೇವಿಯರು ನಂಬರ್ ವಾರಾಗಿದ್ದಾರೆ. ನಂಬರ್ ವಾರಾಗಿ ದೇವಿಯರ ಪೂಜೆ ನಡೆಯುತ್ತದೆ. ಇನ್ನು ದೇವಿಯರಿಗೆ ಎಷ್ಟೆಲ್ಲಾ ಭುಜವನ್ನು ತೋರಿಸಿದ್ದಾರೋ ಅದೆಲ್ಲ ಅಸತ್ಯ ಮಾತಾಗಿದೆ. ನೀವೀಗ ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ ಅಂದ ಮೇಲೆ ನೀವು ಬ್ರಹ್ಮ ತಂದೆಗೆ ನಿಮ್ಮ ಭುಜವನ್ನು ನೀಡಿದ್ದೀರಾ ತಾನೆ? ಬ್ರಹ್ಮ ತಂದೆಗೆ ನೂರು ಭುಜವುಳ್ಳಂತಹ ಬ್ರಹ್ಮ ಎಂದು ಹೇಳುತ್ತಾರೆ. ಬ್ರಹ್ಮ ತಂದೆಗೆ ನೂರು ಭುಜವನ್ನು ತೋರಿಸುತ್ತಾರೆ. ಸಾವಿರ ಭುಜವುಳ್ಳಂತಹ ಬ್ರಹ್ಮನ ಚಿತ್ರವನ್ನು ತೋರಿಸುತ್ತಾರೆ. ಇನ್ನು ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ನಿಮಗೆ ಈಗ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೈವಿ ಗುಣವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಯಾರಿಗೂ ದುಃಖವನ್ನು ಕೊಡಬೇಡಿ, ಯಾರಿಗೂ ಉಲ್ಟಾ ಸುಲ್ಟಾ ಮಾರ್ಗವನ್ನು ತೋರಿಸಿ ಯಾರ ಸತ್ಯಾನಾಶವನ್ನೂ ಕೂಡ ನೀವು ಮಾಡಬೇಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಸ್ತಿಯನ್ನು ನೆನಪು ಮಾಡಿ ಅನ್ನುವ ಮುಖ್ಯವಾದ ಒಂದು ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗಾಯನ ಅಥವಾ ಪೂಜ್ಯೆಗೆ ಯೋಗ್ಯರಾಗುವುದಕ್ಕೋಸ್ಕರ ಪಕ್ಕಾ ವೈಷ್ಣವರಾಗಬೇಕು. ಆಹಾರ ಪಾನೀಯವನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದರ ಜೊತೆ ಜೊತೆಗೆ ಪವಿತ್ರರಾಗಿ ಇರಬೇಕು. ಈ ಅಮೂಲ್ಯ ಜೀವನದಲ್ಲಿ ಸೇವೆಯನ್ನು ಮಾಡಿ ಅನೇಕರ ಜೀವನವನ್ನು ಶ್ರೇಷ್ಠ ಜೀವನವನ್ನಾಗಿ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಜೊತೆಗೆ ಹೇಗೆ ಯೋಗವನ್ನು ಜೋಡಣೆ ಮಾಡಬೇಕು ಅಂದರೆ ಆ ಯೋಗದ ಮೂಲಕ ಆತ್ಮದಲ್ಲಿ ಲೈಟ್ ಜಾಸ್ತಿಯಾಗಬೇಕು. ಅಂದರೆ ನೀವು ತಂದೆಯ ಜೊತೆಗೆ ಎಷ್ಟು ಯೋಗವನ್ನು ಜೋಡಣೆ ಮಾಡಬೇಕು ಅಂದರೆ ಆ ಯೋಗದ ಮೂಲಕ ಆತ್ಮದಲ್ಲಿ ಪ್ರಕಾಶ ವೃದ್ಧಿಯಾಗಬೇಕು. ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಿ ಪ್ರಕಾಶವನ್ನು ಕಡಿಮೆ ಮಾಡಿಕೊಳ್ಳಬಾರದು. ವಿಕರ್ಮವನ್ನು ಮಾಡಿ ಆತ್ಮದಲ್ಲಿರುವ ಲೈಟ್ ಅನ್ನು ಕಡಿಮೆ ಮಾಡಿಕೊಳ್ಳಬಾರದು. ಸ್ವಯಂಗೆ ಸ್ವಯಂ ಮಿತ್ರರಾಗಿ ಸ್ವಯಂನ ಜೊತೆ ಮಿತ್ರತ್ವವನ್ನು ಇಟ್ಟುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸ್ವಸ್ಥಿತಿಯ ಸೀಟ್ನಲ್ಲಿ ಸ್ಥಿತಾಗಿ ಪರಿಸ್ಥಿತಿಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತಾಗಿ. ಯಾವುದೇ ಪ್ರಕಾರದ ಪರಿಸ್ಥಿತಿ ಪ್ರಕೃತಿಯ ಮೂಲಕ ಬರುತ್ತದೆ. ಆದ್ದರಿಂದ ಪರಿಸ್ಥಿತಿ ನಿಮ್ಮ ರಚನೆಯಾಗಿದೆ ಮತ್ತು ಸ್ವಸ್ಥಿತಿಯಲ್ಲಿ ಸ್ಥಿತ ಆದಂತವರು ರಚಯಿತ ಆಗಿದ್ದಾರೆ.
ಮಾಸ್ಟರ್ ರಚಯಿತ ನೀವಾಗಿದ್ದೀರಾ ಅಥವಾ ಮಾಸ್ಟರ್ ಸರ್ವಶಕ್ತಿವಂತರು ನೀವಾಗಿದ್ದೀರಾ? ಮಾಸ್ಟರ್ ರಚಯಿತ ಆದಂತವರು ಎಂದೂ ಸೋಲಲು ಸಾಧ್ಯ ಇಲ್ಲ ಅಥವಾ ಮಾಸ್ಟರ್ ಸರ್ವಶಕ್ತಿವಂತ ಆದವರು ಎಂದೂ ಸೋಲಲು ಸಾಧ್ಯ ಇಲ್ಲ. ಮಾಸ್ಟರ್ ಸರ್ವಶಕ್ತಿವಂತರು ಅಥವಾ ಮಾಸ್ಟರ್ ರಚಯಿತರು ಸೋಲುವುದು ಅಸಂಭವ ಮಾತಾಗಿದೆ. ಒಂದು ವೇಳೆ ಯಾರಾದರೂ ತಮ್ಮ ಸೀಟನ್ನು ಬಿಟ್ಟು ಕೆಳಗಡೆ ಇಳಿದರೆ ಆಗ ಅವರು ಸೋಲುತ್ತಾರೆ. ಸೀಟನ್ನು ಬಿಡುವುದು ಅಂದರೆ ಶಕ್ತಿಹೀನರಾಗುವುದು. ಸೀಟ್ನ ಆಧಾರದಿಂದ ಶಕ್ತಿ ಸ್ವತಃ ಬರುತ್ತದೆ. ಯಾರು ಸೀಟ್ನಿಂದ ಕೆಳಗಡೆ ಬರುತ್ತಾರೋ ಅವರಿಗೆ ಮಾಯೆಯ ಧೂಳು ತಾಕುತ್ತದೆ. ಬಾಪ್ತಾದರವರ ಮುದ್ದಿನ ಮಕ್ಕಳಾದ ನೀವು, ಮರುಜೀವ ಜನ್ಮವನ್ನು ಪಡೆದುಕೊಂಡಂತಹ ಬ್ರಾಹ್ಮಣ ಮಕ್ಕಳಾದ ನೀವು ಎಂದೂ ದೇಹಾಭಿಮಾನ ಅನ್ನುವ ಮಣ್ಣಿನಲ್ಲಿ ಆಟವನ್ನು ಆಡಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ದೃಢತೆ ಕಠೋರ ಸಂಸ್ಕಾರವನ್ನೂ ಕೂಡ ಮೇಣದಂತೆ ಕರಗಿಸಿ ಆ ಕಠೋರ ಸಂಸ್ಕಾರವನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ ಹೇಗೆ ಜ್ಞಾನ ಸ್ವರೂಪರಾಗಿದ್ದೀರೋ ಅದೇ ರೀತಿ ಸ್ನೇಹ ಸ್ವರೂಪರಾಗಿ. ಜ್ಞಾನ ಮತ್ತು ಸ್ನೇಹ ಎರಡೂ ಕಂಬೈನ್ಡ್ ಆಗಿರಬೇಕು. ಏಕೆಂದರೆ ಜ್ಞಾನ ಬೀಜ ಆಗಿದೆ, ಸ್ನೇಹ ನೀರಾಗಿದೆ. ಒಂದು ವೇಳೆ ಜ್ಞಾನ ಅನ್ನುವ ಬೀಜಕ್ಕೆ ಸ್ನೇಹ ಅನ್ನುವ ನೀರು ಸಿಗದೇ ಇದ್ದರೆ ಅಲ್ಲಿ ಫಲ ಪ್ರಾಪ್ತಿಯಾಗುವುದಿಲ್ಲ. ಜ್ಞಾನದ ಜೊತೆಗೆ ಮನಸ್ಸಿನಲ್ಲಿ ಸ್ನೇಹ ಇದ್ದಾಗ ಪ್ರಾಪ್ತಿ ಅನ್ನುವ ಫಲ ನಮಗೆ ಸಿಗುತ್ತದೆ. ಒಳ್ಳೆಯದು. Omshanti.